ಪ್ರಿಯ ವಿದ್ಯಾರ್ಥಿಗಳೇ, welcome to ವಿಜ್ಞಾನ ಜಗತ್ತು. ಇವತ್ತು ನಾವು ವಿಜ್ಞಾನ ವಿಷಯದಲ್ಲಿ ಇಪ್ಪತ್ತೆಂಟು ಅಂಕಗಳನ್ನು ಹೇಗೆ ತೆಗೆದುಕೊಳ್ಳೋದು ಅನ್ನೋದ್ರ ಬಗ್ಗೆ ಕೊನೆಯ ಪ್ರಯತ್ನವಾಗಿ ಕೆಲವೊಂದಿಷ್ಟು ವಿಚಾರಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ನಮಗೆ ಭೌತಶಾಸ್ತ್ರದಲ್ಲಿ ಇಪ್ಪತ್ತೇಳು ಅಂಕಗಳು ಕಡ್ಡಾಯವಾಗಿ ಬರ್ತವೆ ಅಂತ ಗೊತ್ತು. ಈ ಇಪ್ಪತ್ತೇಳು ಅಂಕಗಳಲ್ಲಿ ನಾವು ಕನಿಷ್ಠ ಪಕ್ಷ ಹದಿನೆಂಟು ಅಂಕಗಳನ್ನು ಹೇಗೆ ತೆಗೆಯೋದು ಅಂತ ಅನ್ನೋದನ್ನು ಇಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಮಾಮೂಲಿಯಾಗಿ ಯಾವ್ಯಾವ ಪಾಠಗಳನ್ನು ಕವರ್ ಮಾಡಬೇಕು ಅಂತ. ಸೊ ಸಾಮಾನ್ಯವಾಗಿ ಭೌತಶಾಸ್ತ್ರದಲ್ಲಿ ಇರೋದೇ ನಾಲ್ಕು ಚಾಪ್ಟರ್ಗಳು. ಒಂದು ವಿದ್ಯುತ್, ಎರಡನೇದು ವಿದ್ಯುತ್ ಕಾಂತೀಯ ಪ್ರೇರಣೆ, ಮೂರನೇದು ಬೆಳಕು, ನಾಲ್ಕನೇದು ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು. ಈ ನಾಲ್ಕು ಚಾಪ್ಟರ್ಗಳಿಂದ ನಾವು ಕನಿಷ್ಠ ಐದೈದು ಅಂಕಗಳನ್ನು ತೆಗಿಲಿಕ್ಕೆ ಪ್ರಯತ್ನ ಮಾಡಿದರೂ ನಮ್ಮ ಅಂಕಗಳು ಇಪ್ಪತ್ತಾಗ್ತವೆ ಬರೀ ಎ ಪಾರ್ಟ್ ಒಂದರಿಂದ. ಹಾಗಾಗಿ ಇವತ್ತು ಬರೀ ಎ ಪಾರ್ಟ್ ಮಾತ್ರ ಚರ್ಚೆ ಮಾಡ್ತಾ ಹೋಗೋಣ. ಸಾಮಾನ್ಯವಾಗಿ ಅತಿ ಹೆಚ್ಚು ಸಾರಿ ಕೇಳಿದಂಥ ಕೆಲವು ಪ್ರಶ್ನೆಗಳನ್ನು ಇಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಸೊ ವಿಭವಾಂತರ ಎಂದರೇನು, ವಿದ್ಯುತ್ ಪ್ರವಾಹ ಎಂದರೇನು, ಸೊ ಓಮ್ನ ನಿಯಮ, ಈ ನಿಯಮವನ್ನು ಬಹಳ ಸಾರಿ ರಿಪೀಟೆಡ್ಲಿ ಕೇಳಿದ್ದಾರೆ. ವಿದ್ಯುತ್ ರೋಧ ಅವಲಂಬಿಸಿರುವ ಅಂಶಗಳನ್ನು, ವಿದ್ಯುತ್ ರೋಧ ಎಂದರೇನು ಅನ್ನುವಂಥ ಪಾಯಿಂಟನ್ನು ತುಂಬ ಸಾರಿ ಕೇಳಿದ್ದಾರೆ. ಇಲ್ಲಿ ಅಮ್ಮೀಟರ್ನ ವೋಲ್ಟ್ ಮೀಟರ್ನ ಹೇಗೆ ಜೋಡಿಸ್ತಾರೆ, ಅದರಿಂದ ಆಗುವ ಲಾಭವೇನು ಅನ್ನುವಂಥದ್ದನ್ನು ಕೇಳಿದ್ದಾರೆ. ಸರಣಿ ಜೋಡಣೆ, ಸಮಾಂತರ ಜೋಡಣೆ ವ್ಯತ್ಯಾಸವೇನು, ಅಥವಾ ಸಮಾಂತರ ಜೋಡಣೆ ಸರಣಿ ಜೋಡಣೆಗಿಂತ ತುಂಬ ಒಳ್ಳೆಯದು ಹೇಗೆ, ಈ ಥರದ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಜೌಲ್ನ ಉಷ್ಣೋತ್ಪಾದನೆ ನಿಯಮ ಅತ್ಯಂತ ಪ್ರಮುಖವಾದ ಪ್ರಶ್ನೆ. ಇದನ್ನು ಅತಿ ಹೆಚ್ಚು ಬಾರಿ ಕೇಳಿದಂಥ ಪ್ರಶ್ನೆ. ಹಾಗಾಗಿ ಇದರ ಸೂತ್ರವನ್ನು ಮತ್ತು ನಿಯಮವನ್ನು ಬಹ್ಯಾಟ್ ಮಾಡ್ಕೊಳ್ಳಿ. ವಿದ್ಯುತ್ ಸಾಮರ್ಥ್ಯ ಅಂದ್ರೇನು, ವಿದ್ಯುತ್ ಮಂಡಲ ಅಂದ್ರೇನು, ವಿದ್ಯುತ್ ಮಂಡಲದಲ್ಲಿ ಉಷ್ಣ ಉತ್ಪಾದನೆ ಅಥವಾ ಉಷ್ಣದ ಪರಿಣಾಮದಿಂದ ಅಥವಾ ಉಷ್ಣೋತ್ಪನ್ನ ಪರಿಣಾಮದಿಂದ ಕಾರ್ಯನಿರ್ವಹಿಸುವ ಸಾಧನಗಳ ಬಗ್ಗೆ ಒಂದು ಪಟ್ಟಿ ಕೊಡ್ತಾ ಇದ್ದಾರೆ. ವಿದ್ಯುತ್ ಬಲ್ಬ್ ಹೇಗೆ ಕಾರ್ಯನಿರ್ವಹಿಸುತ್ತದೆ ಅಥವಾ ವಿದ್ಯುತ್ ಫ್ಯೂಸ್ ಹೇಗೆ ಕಾರ್ಯನಿರ್ವಹಿಸುತ್ತದೆ ಅನ್ನೋದನ್ನು, ವಿದ್ಯುತ್ ಶಕ್ತಿಯ ವ್ಯವಹಾರಿಕ ಏಕಮಾನ ಏನು, ಇನ್ನು ತುಂಬ ಇಂಪಾರ್ಟೆಂಟ್ ವಿದ್ಯುತ್ ಕಾಂತೀಯ ಪರಿಣಾಮ ಚಾಪ್ಟರ್ಗೆ ಬಂದರೆ ಕಾಂತೀಯ ಬಲರೇಖೆಗಳ ಲಕ್ಷಣಗಳು, ಕನಿಷ್ಠ ನಾಲ್ಕು ಲಕ್ಷಣಗಳನ್ನು ನೀವು ಅಚ್ಚುಕಟ್ಟಾಗಿ ಓದ್ಕೊಂಡು ಹೋಗಿ. ಇನ್ನು ವಿದ್ಯುತ್ ಪ್ರವಾಹ ನೇರವಾಹಕದ ಸುತ್ತಲೂ ಕಾಂತೀಯ ಬಲರೇಖೆಗಳ ಮಾದರಿ ಚಿತ್ರ. ಸೊ ಈ ಒಂದೇ ಒಂದು ಚಿತ್ರ ಇಲ್ಲಿ ನಾವು ಕಡ್ಡಾಯವಾಗಿ ಪ್ರಾಕ್ಟೀಸ್ ಮಾಡಬೇಕಾಗಿರೋದು. ಇದನ್ನು ಅತಿ ಹೆಚ್ಚು ಕೇಳುವ ಸಾಧ್ಯತೆ ಹೆಚ್ಚಾಗಿರ್ತದ ಅಂತ. ಇನ್ನು ಬಲಗೈ ಹೆಬ್ಬೆರಳು ನಿಯಮ, ಸೊ ಈ ಎಲ್ಲ ನಿಯಮಗಳನ್ನು ನೀವು ನೋಡ್ಕೊಂಡು ಹೋದರೆ ಅರ್ಧ ಭಾಗವನ್ನು ಕವರ್ ಮಾಡಿದಾಗ ಆಗ್ತದೆ. ಇನ್ನು ಸೊಲ್ನೈಡ್ ಅಂದ್ರೇನು, ಎಡಗೈ ನಿಯಮ, ಫ್ಯೂಸ್ ಹೇಗೆ ಕಾರ್ಯನಿರ್ವಹಿಸುತ್ತದೆ, ಭೂಸಂಪರ್ಕ ತಂತಿಯ ಕಾರ್ಯವೇನು, ಇದು ತುಂಬ ಇಂಪಾರ್ಟೆಂಟ್. ರುಸ್ಸು ಮಂಡಲ ಎಂದರೇನು, ಇದು ಹೇಗೆ ಉಂಟಾಗುತ್ತದೆ ಅಥವಾ ಹೇಗೆ ತಡೆಗಟ್ಟುವುದು, ಇವುಗಳನ್ನು ಕಡ್ಡಾಯವಾಗಿ ನೋಡ್ಕೊಂಡು ಹೋಗಿ. ಇನ್ನು ಬೆಳಕಿನ ಪ್ರತಿಫಲನ ನಿಯಮಗಳು ಮತ್ತು ವಕ್ರೀಭವನದ ನಿಯಮಗಳನ್ನು ನೋಡಲೇಬೇಕು, ಬಹ್ಯಾಟ್ ಮಾಡ್ಕೊಂಡು ಹೋಗಲೇಬೇಕು. ಇನ್ನು ನಿಮ್ನ ದರ್ಪಣದ ಉಪಯೋಗಗಳು, ನಿಮ್ನ ದರ್ಪಣವನ್ನು ಎಲ್ಲಿ ಬಳಸ್ತಾರೆ, ಬೆಳಕಿನ ವಕ್ರೀಭವನ ಅಂದ್ರೇನು, ವಕ್ರೀಭವನದ ನಿಯಮಗಳೇನು, ಇವನ್ನ ಕಡ್ಡಾಯವಾಗಿ ನೋಡಿ. ಇನ್ನು ಇಲ್ಲಿ ಬರುವಂಥ ಚಿತ್ರಗಳ ಬಗ್ಗೆ ಬಂದರೆ ವಿದ್ಯುತ್ ಶಕ್ತಿಯಲ್ಲಿ ಬರೋದೇ ನಾಲ್ಕು ಚಿತ್ರಗಳು. ಈ ನಾಲ್ಕು ಚಿತ್ರಗಳಲ್ಲಿ ಎರಡು ಚಿತ್ರ ನಮಗೆ ಅತಿ ಹೆಚ್ಚು ಕೇಳುವ ಸಾಧ್ಯತೆ ಇದೆ. ಒಂದು ಅಂದಾಜು ಮಾಡಿದರೆ ಇಲ್ಲಿ ನೇರವಾಹಕದ ಸುತ್ತಲೂ ಕಾಂತೀಯ ಬಲರೇಖೆಗಳ ಚಿತ್ರ ಇದೆಯಲ್ಲ, ಸೊ ಈ ಚಿತ್ರ ತುಂಬ ಇಂಪಾರ್ಟೆಂಟ್ ಚಿತ್ರ. ಹಾಗಾಗಿ ನಮಗೆ ಇಲ್ಲಿ ಇದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಇನ್ನು ಇದನ್ನು ಬಿಟ್ಟರೆ ನಾವು ಅತಿ ಹೆಚ್ಚು ಬಾರಿ ಕೇಳಲಿಕ್ಕೆ ಕೇಳುವಂಥ ಸಾಧ್ಯತೆ ಇರುವಂಥ ಒಂದು ಚಿತ್ರ ಅಂತಂದರೆ ಇಲ್ಲಿ ಸಮಾಂತರ ಜೋಡಣೆ ಅಥವಾ ಸರಣಿ ಜೋಡಣೆಯ ಚಿತ್ರವನ್ನು ಇಲ್ಲಿ ಅತಿ ಹೆಚ್ಚು ಬಾರಿ ಕೇಳಿದ್ದಾರೆ, ಕೇಳುವ ಸಾಧ್ಯತೆ ಇದೆ. ಇನ್ನು ಈ ಚಿತ್ರಗಳನ್ನು ಬಿಟ್ಟರೆ ನಮಗೆ ಪೀನ ದರ್ಪಣ ಮತ್ತು ನಿಮ್ನ ದರ್ಪಣದಲ್ಲಿ ಉಂಟಾಗುವ ಚಿತ್ರಗಳು, ಇವುಗಳನ್ನು ಕಡ್ಡಾಯವಾಗಿ ಮಾಡಿ. ಇನ್ನು ಕೊನೆಯದರಲ್ಲಿ ನಮಗೆ ಇನ್ನೂ ಒಂದಿಷ್ಟು ಪ್ರಶ್ನೆಗಳನ್ನ ಹೇಳಿದರೆ, ಆಕಾಶ ನೀಲಿ ಏಕೆ ಕಾಣಿಸುತ್ತದೆ, ಶೀಘ್ರ ಸೂರ್ಯೋದಯ, ವಿಳಂಬ ಸೂರ್ಯಾಸ್ತ್ರ ಮತ್ತು ಕಾಮನಬಿಲ್ಲು ಹೇಗೆ ಉಂಟಾಗುತ್ತದೆ, ಇವುಗಳನ್ನು ತುಂಬ ಚೆನ್ನಾಗಿ ಓದ್ಕೊಂಡು ಹೋದರೆ ನಾವು ಬಹಳ ಸುಲಭವಾಗಿ physics ಪಾರ್ಟ್ನಲ್ಲಿ ಇಪ್ಪತ್ತೇಳು ಅಂಕಗಳಲ್ಲಿ ಇಪ್ಪತ್ತು ಅಂಕಗಳನ್ನು ಸುಲಭವಾಗಿ ಗಳಿಸಬಹುದು ಅಂತ ಹೇಳ್ತಾ ಇವತ್ತಿನ ಸೆಷನನ್ನು ಮುಗಿಸ್ತೇನೆ. ಕೆಮಿಸ್ಟ್ರಿ ಸೆಷನನ್ನು ನಾಳೆ ದಿವಸ ನೋಡೋಣ ಅಂತ ಹೇಳ್ತಾ ನಮಸ್ಕಾರ.